ನಮಸ್ತೆ ಸ್ನೇಹಿತರೆ, ಇದು ನಿನ್ನೆ ಮಿನಿ ಲಾಗಿದ್ದು. ನಾವು ಹೊಸ ಮನೆಗೆ ಬಂದಮೇಲೆ ನಾವೆಲ್ಲೂ ನಾನು ನನ್ನ ಮಗಳು ಹೊರಗಡೆ ಹೋಗೇ ಇರಲಿಲ್ಲ. ಶಾಪಿಂಗ್ ಆಗಿರ್ಬೋದು, ಏನೇ ಒಂದಕ್ಕಾಗಿರ್ಬೋದು. ನಿನ್ನೆ ನನ್ನ ಮಗಳಿಗೆ ಕ್ರಿಸ್ಮಸ್ ಹಬ್ಬ ಅಂತ ಹೇಳ್ಬಿಟ್ಟು ರಜಾ ಕೊಟ್ಟಿದ್ರು. ನನ್ನ ಮಗನಿಗೂ ಕಾಲೇಜು ತ್ರೀ ಫೋರ್ ಡೇಸಿಂದ ಅವನಿಗೂ ಕ ರಜಾ ಇತ್ತು ಕಾಲೇಜು. ಒಂದೂವರೆ ತಿಂಗಳಿಂದ ರಜಾ ಇತ್ತು ಅವನಿಗೂ. ಸ್ಟಾರ್ಟ್ ಆಯಿತು ಕಾಲೇಜು. ಸರಿ, ಅಪ್ಪ ಮಗನಿಗೆ ಇಬ್ರಿಗೂ ಊಟಕ್ಕೆ ಕೊಟ್ಬಿಟ್ಟು ನಾವು ಮನೆಯಲ್ಲಿ ಊಟ ಮಾಡಲಿಲ್ಲ. ಶ್ರೀನಗರ ಬಸ್ ಸ್ಟಾಪಲ್ಲಿ ಮಶ್ರೂಮ್ ಬಿರಿಯಾನಿ ಅಂತಲೇ ತುಂಬಾ ಫೇಮಸ್ಸು. ಮಶ್ರೂಮ್ ಬಿರಿಯಾನಿ, ಮಶ್ರೂಮ್ ಕಬಾಬು, ಮನ್ ಮಶ್ರೂಮ್ ಪಾಲಕ್ ಗ್ರೇವಿ ಅಂತ ಕೊಡ್ತಾರೆ. ತುಂಬಾ ಚೆನ್ನಾಗಿರುತ್ತೆ. ಏನೇ ತೊಗೊಂಡ್ರು ಹಂಡ್ರೆಡ್ ರುಪೀಸ್ ಪ್ಲೇಟು ಸಖತ್ತಾಗಿರುತ್ತೆ ಮಾತ್ರ, ಅಲ್ಟಿಮೇಟ್ ಆಗಿರುತ್ತೆ. ಯಾವಾಗಲೂ ಯಾವಾಗಲಾದ್ರೂ ಒಂದ್ಸರಿ ಶ್ರೀನಗರ ಬಸ್ ಸ್ಟಾಪಲ್ಲಿ ಎಲ್ಲ ಬಸ್ಗಳೆಲ್ಲ ಹತ್ತುತ್ತಿರಲ್ಲ, ಆ ಬಸ್ ಸ್ಟಾಪ್ ಎದುರುಗಡೆನೇ ಇದೆ. ನಾವು ಅಲ್ಲಿಂದ ಹೊರಟಿದ್ದು ತಿಂದ್ಕೊಂಡು ಗಾಂಧಿ ಬಜಾರ್ಗೆ ಅಂತ. ನಾವು ಮುಂಚೆ ಎಲ್ಲ ನಾವು ಇಲ್ಲೇ ಪರ್ಚೇಸಿಂಗ್ ಮಾಡ್ತಾಯಿದ್ದಿದ್ದು. ಸುಮಾರು ಜನ ಜಯನಗರ ಮತ್ತು ಮಾಲು ಅಲ್ಲಿ ಇಲ್ಲಿ ಮಹಾಲಕ್ಷ್ಮಿ ಲೇಔಟು, ಮಲ್ಲೇಶ್ವರಂ ಅಂತ ಹೋಗ್ತಾರೆ. ಒಂದು ಸರಿ ಬನ್ನಿ ನೀವು ಗಾಂಧಿ ಬಜಾರ್ಗೆ. ಒಂದು ಕಡೆ ಗಾಡಿ ಪಾರ್ಕ್ ಹಾಕ್ಬಿಟ್ಟು ಸುತ್ತಿ ತುಂಬಾ ಚೆನ್ನಾಗಿರುತ್ತೆ. ಅಲ್ಲಿ ನೆನ್ನೆ ಕ್ರಿಸ್ಮಸ್ ಆಗಿರೋದ್ರಿಂದ ಕ್ರಿಸ್ಮಸ್ ತಾತನ ಇಟ್ಟಿದ್ರು, ಟ್ರೀ ಇಟ್ಟಿದ್ರು, ಎಲ್ಲ ನೋಡಿಕೊಂಡು ನಾನು ಓಂ ಶಕ್ತಿಗೆ ಹೋಗೋದಕ್ಕೆ ಒಂದು ಸೈಡ್ ಬ್ಯಾಗ್ ಬೇಕಿತ್ತು. ನೀವು ಒಂದೇ ಒಂದು ಸೈಡ್ ಬ್ಯಾಗ್ ತೊಗೋತೀನಿ ಅಂತಂದರೆ ಎರಡು ವ್ಯಾನಿಟಿ ಬ್ಯಾಗ್ ಬರುತ್ತೆ. ಎಷ್ಟು ಕಾಸ್ಟ್ಲಿ ಹೇಳ್ತಾರಪ್ಪ. ಒಂದು ವ್ಯಾನಿಟಿ ಬ್ಯಾಗ್ ಸೈಡ್ ಬ್ಯಾಗ್ ತೊಗೊಳ್ಳೋಣ ಅಂತ ಹೋದೆ. ನೋಡ್ರಿ, ಇದು ನಾನು ಹಾಕೊಂಡು ನೋಡ್ತಾ ಇದ್ದೀನಲ್ಲ, ಇದು ಒಂದನ್ನೇ ಸೆವೆನ್ ಫಿಫ್ಟಿ ಹೇಳ್ತಾ ಇದ್ದಾರೆ. ಯಾಕಪ್ಪ ಅಂದರೆ ಮೇಡಮ್ ಜಿಪ್ ನೋಡಿ ಮತ್ತು ಇದ್ರು ನೋಡಿ, ಲೆದರ್ದು ತುಂಬಾ ಚೆನ್ನಾಗಿದೆ ಅಂದರು. ಅಲ್ಲಿಂದ ನಾನು ಬಂದಿದ್ದು ವಿದ್ಯಾರ್ಥಿ ಭವನ್ ಹೋಟೆಲ್ ಹತ್ರ ಬಂದೆ. ಅಲ್ಲಿ ವಿದ್ಯಾರ್ಥಿ ಭವನ್ ಹೋಟ್ಲ್ ಹತ್ರ ಅದೇನು ಅಪ್ಪ ಗೊತ್ತಿಲ್ಲ, ಆ ದೋಸೆಗೆ ಅದು ಯಾಕೆ ಅಷ್ಟೊಂದು ಲೈನ್ ನಿಂತಿರ್ತಾರೆ ಅಂತ ಗೊತ್ತಿಲ್ಲ. ತಿನ್ನೋಕ್ಕೆ ಒಂದು ಲೈನು, ಮನೆಗೆ ಪಾರ್ಸಲ್ ತೊಗೊಂಡೋದಕ್ಕೆ ಒಂದು ಲೈನು. ನೋಡಿ ನೋಡಿ ಸಾಕಾಗ್ಬಿಟ್ಟು ನಾವು ಈ ಕಡೆ ಬಂದ್ವಿ. ಯಾವ ಅಂಗಡಿಗೂ ಯಾವುದು ಒಂದು ಇದಕ್ಕೂ ಹೋಗೋಕೆ ಹೋಗಬೇಡಿ ನೀವು. ಶಾಪ್ಗೆ ಸೈಡಲ್ಲಿ ಫುಟ್ಪಾತ್ ಮೇಲೇ ಇಟ್ಟಿರ್ತಾರೆ. ತುಂಬಾ ಚೆನ್ನಾಗಿರುತ್ತೆ ಬಟ್ಟೆಗಳು. ನನಗೆ ಓಂ ಶಕ್ತಿಗೆ ಯೆಲ್ಲೋ ಕಲರ್ ಬಟ್ಟೆ ಬೇಕಿತ್ತು. ನೋಡಿರಿ, ಇದು ತೌಸಂಡ್ ರುಪೀಸ್ ಹೇಳ್ತಾಯಿದ್ರು, ಕಮ್ಮಿ ಆಗಿ ಕೊಡ್ತಾರೆ. ಫಸ್ಟು ನೀವೆಲ್ಲ ತೊಗೊಂಬಿಡಿ ಮೇಡಮ್, ಕೊಡ್ತಾರೆ. ನಾವು ಎಷ್ಟು ವರ್ಷದಿಂದ ನಾವು ಇವ್ರ ಹತ್ರನೇ ತೊಗೊಳ್ಳೋದು. ಕ್ವಾಲಿಟಿ ಆಗಿರ್ಬೋದು, ಬಟ್ಟೆ ಆಗಿರ್ಬೋದು, ಈ ಹುಡುಗಂತವ ತುಂಬಾ ಚೆನ್ನಾಗಿರುತ್ತೆ. ಕುರ್ತೀಸು, ಶಾರ್ಟ್ ಫ್ರಾಕ್ಸು ಮತ್ತು ದೊಡ್ಡ ಸೈಜು, ಯಾವ ಸೈಜ್ ಬೇಕು ನಿಮಗೆ, double X L fifty jumbo size, ಎಲ್ಲ ಥರ ಸೈಜು ಇಟ್ಟಿದ್ದಾರೆ. ಸರಿ, ಅಲ್ಲಿಂದ ನಾವು ಸೂಪ್ ಕುಡಿಯೋಣ ಅಂತ ಅಂದ್ಬಿಟ್ಟು ಐಸ್ ಕ್ರೀಮ್ ತಂಡರ ಹತ್ರ ಬಂದ್ವಿ. ಯಾವಾಗಲೂ ಒಂದ್ಸಲ ಇನ್ಸ್ಟಾಗ್ರಾಮಲ್ಲಿ ತೋರಿಸ್ತಿದ್ರಂತೆ, ಟ್ವೆಂಟಿ ಏಯ್ಟ್ ಥರ ಐಟಮ್ ಹಾಕಿ ನಾವು ಸೂಪ್ ಕೊಡ್ತೀವಿ ಅಂತ. ನನ್ನ ಮಗಳು ತುಳಸಿ ಫ್ಲೇವರ್ ತೊಗೊಂಡ್ಲು, ನಾನು ನೇರಳೆ ಫ್ಲೇವರ್ ತೊಗೊಂಡೆ. ನೋಡೋಕ್ಕೆ ಕಲರ್ ಒಂದೇ ಥರ ಇರುತ್ತೆ, ಟೇಸ್ಟು ಒಂದೇ ಥರ ಇರುತ್ತೆ. ನಾನೊಂದು ಸಿಪ್ ಕುಡ್ದು ನೋಡಿದೆ, ಉಪ್ಪಿಲ್ಲ, ಖಾರ ಇಲ್ಲ, ಏನಿಲ್ಲ. ಸ್ವಲ್ಪ ಪೆಪ್ಪರ್ ಸಾಲ್ಟ್ ಹುಡುಕ್ತಾ ಇದ್ದೀನಿ ನೋಡಿ. ಅದೇನು ಇನ್ಸ್ಟಾಗ್ರಾಮಲ್ಲಿ ತೋರಿಸ್ತಾರೋ ಎಲ್ಲಿ ಅಂದರೆ ಒಂದೊಂದು ತೋರಿಸ್ತಾರೆ, ಚೆನ್ನಾಗಿರುತ್ತೆ. ಆ ಸೂಪ್ ಕುಡ್ದು ಇನ್ನೂ ಬಾಯಿ ಇನ್ನೂ ಗಬ್ಬೆದ್ದೋಯ್ತು. ಸರಿ ಅಂದ್ಬಿಟ್ಟು ನನ್ನ ಮಗಳು ಐಸ್ ಕ್ರೀಮ್ ಕೊಡಿಸಿದ್ಲು. ನಾನು ಯಾವ ಹಬ್ಬಕ್ಕೆ ಯಾವ ಸ್ಯಾರಿ ತೊಗೋತೀನೋ ಸೀರೆ ತೊಗೋತೀನೋ ಗೊತ್ತಿಲ್ಲ, ನೈಟಿ ಅಂತೂ ನನಗೆ ಬೇಕೇ ಬೇಕು. ಅಲ್ಲಿಂದ ನೈಟಿ ತೊಗೊಂಡು ಇನ್ನೊಂದು ಸ್ವಲ್ಪ ಬಟ್ಟೆಗಳೆಲ್ಲ ತೊಗೊಂಡು, ನಮ್ಮ ಯಜಮಾನರಿಗೆ ಕಬ್ಬಿನ ಜ್ಯೂಸ್ ಅಂದರೆ ತುಂಬ ಇಷ್ಟ. ಕಬ್ಬಿನಲ್ಲಿ ತೊಗೊಂಡು ನಾವಿಬ್ಬರು ಕುಡಿದ್ಬಿಟ್ಟು ಪಾರ್ಸಲ್ ತೊಗೊಂಡು ನನ್ನ ಮಗನಿಗೂ ನಮ್ಮ ಯಜಮಾನ್ರಿಗೂ ಮನೆಗೆ ಬಂದ್ವಿ. Okay friends, bye, thanks for watch.